ವಿದ್ಯಾರ್ಥಿಗಳೇ, ಇಂದು ನಾವು ನಿಮ್ಮ ಕನ್ನಡ ಭಾಷಾ ಪಠ್ಯಪುಸ್ತಕವಾದ ನುಡಿಯುರತೆ ಇದರ ಒಂದು ಪದ್ಯವನ್ನು ನೋಡೋಣ. ಆ ಯಾವ ಪದ್ಯ, ಅದರ ಉದ್ದೇಶವೇನು? ಕಾವ್ಯಭಾಗದ ಹೆಸರು ಭಗ್ನ ಪ್ರತಿಮೆ. ಬರೆದಿರುವಂಥ ಕವಿ ಬಸವರಾಜ್ ಸೂಳಿಬಾವಿಯವರು. ಇದರ ಸ್ವರೂಪ ಸ್ಪಂದನರಹಿತವಾದ, ಸ್ಪಂದನೆಯೇ ಇಲ್ಲದಂಥ ಸಮಾಜವನ್ನು ಕವಿ ನಮಗೆ ಪದ್ಯದಲ್ಲಿ ಚಿತ್ರಿಸ್ತಾ ಹೋಗ್ತಾರೆ. ಉದ್ದೇಶ ಏನು ಅಂತ ಕೇಳಿದರೆ, ಎಲ್ಲರ ಬದುಕು ಕನಸುಗಳ ಗೋಪುರವಾಗಿರ್ತದೆ. ಕನಸುಗಳನ್ನು ಕಟ್ಟಿಕೊಂಡು ಹೀಗೆಯೇ ಬದುಕಬೇಕು, ನಾನು ಹೀಗೇ ದುಡಿಬೇಕು ಅಂತೆಲ್ಲ ಯೋಚಿಸ್ಕೊಂಡೇ ನಾವು ಬದುಕನ್ನು ಕಟ್ತಾ ಹೋಗ್ತೇವೆ, ಗೋಪುರವನ್ನು ಕಟ್ತಾ ಹೋಗ್ತೇವೆ. ಆ ಕನಸುಗಳು ಹೇಗೆ ಭಗ್ನಗೊಳ್ತದೆ ಎನ್ನುವುದನ್ನು, ಆ ಬದುಕಿನ ಪ್ರತಿಮೆ, ಕನಸುಗಳಿಂದ ಕಟ್ಟಿದ ಬದುಕಿನ ಪ್ರತಿಮೆ ಹೇಗೆ ಭಗ್ನಗೊಳ್ಳುತ್ತದೆ ಎನ್ನುವುದನ್ನು ಕವಿ ನಮಗೆ ಈ ಪದ್ಯ ಭಾಗದಲ್ಲಿ ವಿವರಿಸ್ತಾರೆ. ಮೊದಲಿಗೆ ಬಸ್ಸು ಅವರ ಪರಿಚಯವನ್ನು ಮಾಡಿಕೊಳ್ಳೋಣ. ಬಸ್ಸು ಎಂಬ ಕಾವ್ಯನಾಮವನ್ನು ಹೊಂದಿರುವಂತಹ ಇವರು ಬಸವರಾಜ ಸೂಳಿಬಾವಿ ಎನ್ನುವ ಪೂರ್ಣನಾಮದವರು. ಇವರ ಹೆಸರು ಬಸವರಾಜ ಸೂಳಿಬಾವಿ, ಕಾವ್ಯನಾಮ ಬಸ್ಸು. ಬಿಜಾಪುರ ಜಿಲ್ಲೆಯ ಮುದ್ದೇಬಿಹಾಳ ತಾಲೂಕಿನ ರೂಡಗಿ ಗ್ರಾಮ ಇವರ ಜನ್ಮಸ್ಥಳ. ಲಡಾಯಿ ವಾರಪತ್ರಿಕೆಯ ಉಪಸಂಪಾದಕರಾಗಿದ್ದರು. ವಿದ್ಯಾರ್ಥಿಯಾಗಿದ್ದಾಗಲೇ ಜನಪರ ಹೋರಾಟಗಳಲ್ಲಿ ತೊಡಗಿಕೊಂಡಂತಹ ಕೀರ್ತಿ ಬಸುರವರದ್ದು. ಬಂಡಾಯ ಸಾಹಿತ್ಯ ಸಂಘಟನೆ, ಕರ್ನಾಟಕ ಸೌಹಾರ್ದ ವೇದಿಕೆ, ಕರ್ನಾಟಕ ಜನಸಾಹಿತ್ಯ ಸಂಘಟನೆ, ಹೀಗೆ ಹಲವಾರು ಸಂಘಟನೆಗಳಲ್ಲಿ ಸಂಚಾಲಕರಾಗಿ ಕೂಡ ಇವರು ಕೆಲಸವನ್ನು ಮಾಡಿದ್ದಾರೆ. ಸಾಕ್ಷರತಾ ಆಂದೋಲನದಲ್ಲಿ ಸಕ್ರಿಯವಾಗಿದ್ದರು. ಸಾಕ್ಷರತಾ ಆಂದೋಲನದ ಸಮಯದಲ್ಲಿ ರಾಜ್ಯ ಸಂಪನ್ಮೂಲ ವ್ಯಕ್ತಿಯಾಗಿ ಕೂಡ ಇವರು ಕಾರ್ಯನಿರ್ವಹಿಸಿದ್ದಾರೆ. ಪ್ರಸ್ತುತ ಈಗ ಲಡಾಯಿ ಪ್ರಕಾಶನದ ಮೂಲಕ, ಲಡಾಯಿ ಪ್ರಕಾಶನ ಎನ್ನುವಂತಹ ಸಂಸ್ಥೆಯನ್ನು ಕಟ್ಟಿ ಅದರ ಮೂಲಕ ಹೊಸ ಪ್ರತಿಭೆಗಳಿಗೆ, ಹೊಸ ಬರೆಹಗಳಿಗೆ ಅವಕಾಶವನ್ನು ನೀಡ್ತಾ ಇದ್ದಾರೆ. ಹೊಸ ಹೊಸ ದೃಷ್ಟಿಕೋನವುಳ್ಳ ಪುಸ್ತಕಗಳನ್ನು ತಮ್ಮ ಲಡಾಯಿ ಪ್ರಕಾಶನದ ಅಡಿಯಲ್ಲಿ ಪ್ರಕಟಗೊಳಿಸ್ತಾ ಇದ್ದಾರೆ. ಇವರು ಬರೆದಿರುವಂತಹ ಕೆಲವು ಕವನ ಸಂಕಲನಗಳು ಯಾವುದು ಕೇಳಿದ್ರೆ, ಬಟ್ಟೆ ಎಂಬುದು ಬೆಂಕಿಯ ಹಾಗೆ, ದೀಪದ ಗಿಡ, ತೇವ ಕಾಯುವ ಬೀಜ, ಇವಿಷ್ಟು ಇವರ ಪ್ರಮುಖ ಕವನ ಸಂಕಲನಗಳು. GSS ಕಾವ್ಯ ಪ್ರಶಸ್ತಿ, DS Karki ಕಾವ್ಯ ಪ್ರಶಸ್ತಿ, ಇಂಚಲ ಕಾವ್ಯ ಪ್ರಶಸ್ತಿ, ಗಳಗನಾಥ ಪ್ರಶಸ್ತಿ, ಹೀಗೆ ಹಲವಾರು ಪ್ರಶಸ್ತಿಗಳನ್ನು ಇವರು ಪಡ್ಕೊಂಡಿದ್ದಾರೆ. ಒಬ್ಬ ವ್ಯಕ್ತಿಯ ಅಥವಾ ಒಂದು ಕುಟುಂಬದ ಚಿತ್ರಣವನ್ನು ಇಲ್ಲಿ ನಮಗೆ ಕವಿ ಮಾಡಿಸಿಕೊಡ್ತಾರೆ. ಕವಿಯ ಕುಟುಂಬವೇ ಇರಬಹುದು ಅಥವಾ ನಿರೂಪಕನಾಗಿ ಬೇರೆ ಯಾವುದೋ ಕುಟುಂಬದ ಉದಾಹರಣೆಯನ್ನು ಕೂಡ ತೆಗೆದುಕೊಂಡಿರಬಹುದು. ಆದರೆ ಪ್ರತಿಭಟನೆಯ ರೊಚ್ಚು ಅಥವಾ ಕಿಚ್ಚು ಈ ಭಗ್ನ ಪ್ರತಿಮೆ ಕವಿತೆಯಲ್ಲಿ ನಾವು ಕಾಣಲ್ಲ. ಅಲ್ಲಿ ತಣ್ಣಗೆ ನಿಧಾನವಾಗಿ ತಳ ಸಮುದಾಯದ ಸಂಕಟಗಳನ್ನು ಕವಿ ನಮಗೆ ವ್ಯಕ್ತಪಡಿಸ್ತಾ ಹೋಗ್ತಾರೆ. ಪದ್ಯದ ಅಂತ್ಯದಲ್ಲಿ ಒಂದು ಸಾವು ಸಂಭವಿಸ್ತದೆ. ಅದರ ಮೂಲಕ ದಯನೀಯ ಸ್ಥಿತಿಯಲ್ಲಿರುವ ಕುಟುಂಬಕ್ಕೆ ಸಾವು ಬದುಕಿಗಿಂತ ಹಗುರ ಎನ್ನುವ ಭಾವನೆ ಹುಟ್ಟುತ್ತದೆ ಎನ್ನುವ ವಾಕ್ಯದಲ್ಲಿ ಬಡತನವೆನ್ನುವುದು ಎಂತಹ ಬಗೆಯ ಶಾಪ ಎನ್ನುವುದಾಗಿ ಕವಿ ವಿವರಿಸ್ತಾರೆ. ಪ್ರತಿಮೆ ಎನ್ನುವಂಥದ್ದನ್ನು, ಈ ಪ್ರತಿಮೆ ಎನ್ನುವ ಪರಿಕಲ್ಪನೆಯನ್ನು ಹೆಚ್ಚು ಬಳಸಿದವರು ನಮ್ಮ ನವ್ಯ ಕವಿಗಳು. ಪ್ರತಿಮೆಯನ್ನು ಬಹಳ ಬಳಸ್ತಾರವರು. ಅಂದರೆ ಸಂಕೇತಗಳ ಮೂಲಕವೇ ಕೆಲವೊಂದು ಸಂಕೇತಗಳನ್ನು ಇಟ್ಕೊಳ್ತಾರೆ ಕೆಲವೊಂದು ವಸ್ತುಗಳಿಗೆ, ಆ ಸಂಕೇತಗಳ ಮೂಲಕವೇ ಕವಿತೆಯನ್ನು ಹೇಳ್ತಾ ಹೋಗುವಂಥದ್ದು. ನಾವು ಬದುಕಿನಲ್ಲಿ ಒಂದು ಕನಸನ್ನು ಇಟ್ಕೊಂಡಿರ್ತೇವೆ. ಆ ಕನಸು ಬದುಕಿಗೆ ಒಂದು ಪ್ರತಿಮೆಯಾಗಲಿಕ್ಕೆ ಬೇಕಿರುವಂತಹ ವಸ್ತು. ಬದುಕು ಒಂದು ಪ್ರತಿಮೆ ಅಂತ ಇಟ್ಕೊಂಡ್ರೆ ನೀವು, ಕನಸು ಅದಕ್ಕೆ ಬೇಕಿರುವಂತಹ ವಸ್ತು ಆ ಪ್ರತಿಮೆಯನ್ನು ರೂಪಿಸಲಿಕ್ಕೆ. ಆ ಕನಸು ಈಡೇರದೇ ಇದ್ದಾಗ ಏನಾಗ್ತದೆ ಅಂದರೆ ಬದುಕೆನ್ನುವ ಪ್ರತಿಮೆ ಭಗ್ನವಾಗ್ತದೆ, ಬದುಕೆನ್ನುವ ಪ್ರತಿಮೆ ಒಡೆದು ಹೋಗ್ತದೆ. ದಮನಿತ ವರ್ಗಗಳು, ಈ ಸಮಾಜದಲ್ಲಿ ಕೆಲವು ವರ್ಗಗಳು ತುಳಿತಕ್ಕೊಳಗಾಗಿವೆ. ಅಂತಹ ದಮನಿತ ವರ್ಗಗಳ ನೋವು, ಹತಾಶೆ, ಬಡತನದ ದಯನೀಯ ಸ್ಥಿತಿಯನ್ನು ಈ ಕವಿತೆ ನಮ್ಮ ಮುಂದೆ ತೆರೆದಿಡ್ತದೆ. ಓದು ಬರಹದಿಂದ ವಂಚಿತವಾಗಿ ಸಾಮಾಜಿಕವಾಗಿ ಕತ್ತಲಲ್ಲಿಯೇ ಇರುವಂತಹ ದಲಿತ ಲೋಕ, ದಲಿತರ ಪ್ರಪಂಚ ಯಾವ ರೀತಿಯಾಗಿ ತಲ್ಲಣಗಳನ್ನು ಎದುರಿಸ್ತದೆ ಎನ್ನುವುದನ್ನು ಕವಿತೆಯ ಮೊದಲ ಸಾಲಿನಲ್ಲಿಯೇ ಕವಿ ನಮಗೆ ತಿಳಿಸ್ಕೊಡ್ತಾರೆ. ಏನೇನು ಕವಿತೆಯಲ್ಲಿ ಕವಿ ನಮಗೆ ವಿವರಿಸಲಿಕ್ಕೆ ಇಷ್ಟಪಡ್ತಾರೆ ಎನ್ನುವುದನ್ನು ಕವಿತೆಯನ್ನು ನೋಡ್ತಾ ನೋಡ್ತಾ ನಾವು ತಿಳಿದುಕೊಳ್ಳೋಣ. ಮೊದಲನೇ ಚರಣ ಹೀಗಿದೆ. ಕತ್ತಲೆಯ ಭಾಷೆ ಓದುಬಾರದ ನಾನು, ಅಂಡಲೆವ ಬದುಕಲ್ಲಿ ಮರೀಚಿಕೆಗಳ ತಿರುಗುಣಿ, ಎಲುಬುಗೂಡಿನ ಮೈಯಲ್ಲಿ ದಣಗುಡುವ ಹಸಿವಿನ ಮರ್ಮರ, ಎಲುಬುಗೂಡಿನ ಮೈಯಲ್ಲಿ ದಣಗುಡುವ ಹಸಿವಿನ ಮರ್ಮರ. ನನ್ನ ಬದುಕು ಕತ್ತಲೆಯ ಭಾಷೆ, ಕತ್ತಲೆಯ ಭಾಷೆ ನನಗೆ ಓದಕ್ಕೆ ಬರೋದಿಲ್ಲ ಅಂತ ಕವಿ ಹೇಳ್ತಾರೆ. ನಾನು ಕತ್ತಲೆಯ ಭಾಷೆಯನ್ನು ಓದೋದನ್ನು ಕಲಿತಿಲ್ಲ. ನನ್ನ ಬದುಕು ಅಲೆಮಾರಿ, ಅಂಡಲೆವ ಬದುಕಲ್ಲಿ ಮರೀಚಿಕೆಗಳ ತಿರುಗುಣಿ. ನನ್ನ ಬದುಕು ಅಲೆಮಾರಿ, ನಾನು ಅಲಿತಾನೇ ಇರ್ತೀನಿ ಬದುಕಿನಲ್ಲಿ. ಅಲಿತಾ ಇರುವಾಗ ಎಲ್ಲೋ ಒಂದು ಕಡೆ ಮರೀಚಿಕೆ ಕಂಡಂತಾಗ್ತದೆ, ನಾನು ಸಮೀಪ ಹೋದ ತಕ್ಷಣ ಮರೀಚಿಕೆ ಮಾಯವಾಗ್ತದೆ.
ಎಲುಬುಗೂಡಿನ ಮೈಯಲ್ಲಿ ದಣಗುಡುವ ಹಸಿವಿನ ಮರ್ಮರ. ಮೊದಲೇ ಮೈ ಎಲುಬಿನ ಗೂಡಾಗಿದೆ. ಆ ಎಲುಬಿನ ಗೂಡಾಗಿರುವ ದೇಹದಲ್ಲಿ, ಹೊಟ್ಟೆಯಲ್ಲಿ, ಮೈಯಲ್ಲಿ ದಣಗುಡ್ತಾ ಇದೆ ಹಸಿವು. ಬದುಕಿನಲ್ಲಿ ಹಸಿವು ಕಲಿಸುವ ಪಾಠ ಇದೆಯಲ್ಲ, ಯಾವ ಸಂಸ್ಥೆ ಕೂಡ ಕಲಿಸಲಿಕ್ಕೆ ಸಾಧ್ಯ ಇಲ್ಲ. ಎಲುಬುಗೂಡಿನಿಂದ ಕೂಡಿರುವಂತಹ ಈ ಮೈಯಲ್ಲಿ ಹಸಿವು ತಾಂಡವವಾಡ್ತಾ ಇದೆ. ಆಹಾರವನ್ನು ಈ ಮೈ ಸ್ವೀಕರಿಸಿ ಕೆಲವಾರು ದಿನಗಳಾಗಿವೆ. ಮುಂದಿನ ಚರಣ. ನಿರ್ಮಿತ ಪ್ರತಿಮೆಗಳು ಭಗ್ನಗೊಳ್ಳುವ ಹೊತ್ತು. ಇದ್ಯಾವ ಹೊತ್ತು? ನಿರ್ಮಿತ ಪ್ರತಿಮೆ, ನಾನು ಬದುಕಿನಲ್ಲಿ ನಿರ್ಮಿಸಿರುವಂತಹ ಪ್ರತಿಮೆ ಈಗ ಭಗ್ನಗೊಳ್ಳುತ್ತದೆ. ನನ್ನ ಕನಸಿನ ಆಶಾಗೋಪುರ ನುಚ್ಚು ನೂರಾಗಿ ಹೋಗುವಂತಹ ಸಂದರ್ಭವಿದು. ನಿರ್ಜೀವ ತುಟಿಗಳ ವೇದನೆ ಹೊರತಳ್ಳಿ ಉರಿವ ಉದ್ವೇಗದ ಕೊಳ್ಳಿ, ಮುಸ್ಸಂಜೆಯ ಕಾವಳದ ಒಡಲಲ್ಲಿ ಎದೆ ಕರಗಿಸುವ ಹಾಡು. ನಿರ್ಮಿತ ಪ್ರತಿಮೆಗಳು, ನನ್ನ ಬದುಕೆನ್ನುವ ಬದುಕನ್ನು ನಾನು ಪ್ರತಿಮೆಯಾಗಿಸಿಕೊಂಡಿದ್ದೇನೆ. ಆ ಪ್ರತಿಮೆ ಇಂದು ಭಗ್ನಗೊಳ್ಳುತ್ತದೆ. ಯಾಕಂದರೆ ನನ್ನ ಬದುಕಿನಲ್ಲಿ ಯಾವುದೇ ಸುಧಾರಣೆ ಕಾಣ್ತಾ ಇಲ್ಲ. ಕವಿ ಹೇಳ್ತಾರೆ, ನಿರ್ಜೀವ ತುಟಿಗಳು, ತುಟಿಗಳಲ್ಲಿ ನಿರ್ಜೀವ ತುಟಿಗಳು ಎನ್ನುವ ಪದಗಳ ಬಳಕೆಯಲ್ಲಿ ನಮಗೆ ಗೊತ್ತಾಗ್ತದೆ, ತುಟಿಗೊಂದಿಷ್ಟು ಏನೂ ಸಿಕ್ಕಿಲ್ಲ, ದೇಹದಲ್ಲಿ ಹಸಿವಿದೆ, ಆಹಾರವೇನೂ ಸಿಕ್ಕಿಲ್ಲ ಅಂತಂದರೆ ತುಟಿ ನಿರ್ಜೀವಗೊಳ್ತದೆ, ಅದು ಬಣ್ಣಗೆಡ್ತದೆ. ಆ ನಿರ್ಜೀವ ಜೀವ ಇಲ್ಲದ ತುಟಿಯ ಮೂಲಕ ನಾನು ನನ್ನ ಮನಸ್ಸಿನ ವೇದನೆಯನ್ನು ಹೊರಹಾಕಬೇಕು. ವೇದನ ಅಂದರೆ ಇಲ್ಲಿ ಮನಸ್ಸಿನ ವೇದನೆಯನ್ನು ಹೊರಹಾಕೋದು ಅಂದ ತಕ್ಷಣ ಕವಿ ದುಃಖ ಪಡ್ತಾರೆ, ಅಳ್ತಾರೆ ಅನ್ನುವ ಅರ್ಥವಲ್ಲ. ಉರಿವ ಉದ್ವೇಗದ ಕೊಳ್ಳಿ, ನನ್ನ ಹೃದಯದಲ್ಲಿ ಉದ್ವೇಗ ಉರಿತಾ ಇದೆ, ದ್ವೇಷ ಇದೆ ನನಗೆ. ದಮನಿತ ವರ್ಗದಲ್ಲಿ ಹುಟ್ಟಿ ಸಮಾಜದ ಉನ್ನತ ವರ್ಗಗಳು ನಮ್ಮ ಮೇಲೆ ಮಾಡುವಂತಹ ದಬ್ಬಾಳಿಕೆಗೆ ನನ್ನ ಪ್ರತಿರೋಧವಿದೆ. ಆ ಪ್ರತಿರೋಧದ ಕೊಳ್ಳಿ, ಅದರ ವೇದನೆಯನ್ನು ನಾನೀಗ ನಿರ್ಜೀವ ತುಟಿಗಳ ಮೂಲಕ ಹೊರಹಾಕಬೇಕು. ಮುಸ್ಸಂಜೆಯ ಕಾವಳದ ಒಡಲಲ್ಲಿ ಎದೆ ಕರಗಿಸುವ ಹಾಡು. ಮುಸ್ಸಂಜೆಯಾಗಿದೆ, ಇದು ಬದುಕಿನ ಅಂತ್ಯಕಾಲವೂ ಅಂತ ಭಾವಿಸಿಕೊಳ್ಳಬಹುದು ನಾವು. ಕವಿಯ ಒಂದು ದಿನದ ಅಂತ್ಯವೂ ಅಂತ ಭಾವಿಸಿಕೊಳ್ಳಬಹುದು. ದಿನದಂತ್ಯವಾಗುವುದು ಮುಸ್ಸಂಜೆಯೊಂದಿಗೆ. ಮುಸ್ಸಂಜೆಯ ಕಾವಳದ ಒಡಲಲ್ಲಿ, ಮುಸ್ಸಂಜೆಯಲ್ಲಿ ಆಗಸದಲ್ಲಿ ಕವಿದಿರುವಂತಹ ಮುಗಿಲುಗಳು, ಮಂಜಿನ ಮುಗಿಲುಗಳು, ಅದರ ಒಡಲಿಂದ ಒಂದು ಹಾಡು ಕೇಳಿ ಬರ್ತಾ ಇದೆ. ಎಂತಹ ಹಾಡಪ್ಪ ಅದು ಅಂತಂದರೆ ಎದೆ ಕರಗಿಸುವ ಹಾಡು.
ಅಂದರೆ ನಮ್ಮೆಲ್ಲರ ಎದೆಯಲ್ಲಿ ಕರುಣೆಯೇ ಇಲ್ಲದ, ಮಾನವೀಯತೆ ದಯೆಗಳ ನೆರಳು ಇಲ್ಲದಂತಹ ಹೃದಯವನ್ನೂ ಕೂಡ ಕರಗಿಸುವಂತಹ ಹಾಡು ಮುಸ್ಸಂಜೆಯಲ್ಲಿ ಕೇಳಿ ಬರ್ತಾ ಇದೆ. ಮುಂದುವರೆದು ಕವಿ ತಮ್ಮ ಕುಟುಂಬದ ಪರಿಚಯವನ್ನು ಇಲ್ಲಿ ಮಾಡಿಕೊಡ್ತಾರೆ. ಒಂದು ಕುಟುಂಬದ, ತಮ್ಮ ಕುಟುಂಬ ಅನ್ನೋದಕ್ಕಿಂತ ಯಾವುದೋ ಒಂದು ಕುಟುಂಬದ ಪರಿಚಯವನ್ನು ಮಾಡಿಕೊಡ್ತಾರೆ. ಬಿಡದೆ ಕಾಡುವ ರೋಗದ ನೋವಿನುರಿಯಲ್ಲಿ ಸುಟ್ಟಿರುವ ಅಕ್ಕ ಅಣ್ಣರ ಹೊಂಗನಸುಗಳು ಸುಕ್ಕುಗಟ್ಟಿದ ಶಬ್ದಗಳಾಗಿ ಒದ್ದೆಗೊಂಡು ಮೂಡುತ್ತಾವೆ ಕವಿತೆಯಲ್ಲಿ. ತಮ್ಮನ ಬತ್ತಿದ ಕಂಗಳ ತೊನ್ನು ಹತ್ತಿದ ಬೆಳದಿಂಗಳು. ಬಿಡದೆ ಕಾಡುವ ರೋಗ, ಬಡತನ ಅನ್ನೋದು ಬಿಡದೆ ಕಾಡುವ ರೋಗ. ಎರಡರ್ಥದಲ್ಲಿ ಇದನ್ನು ಬಳಸ್ಕೊಳ್ಬೋದು ನಾವು. ಒಂದು ಬಡತನ ಎನ್ನುವ ರೋಗ, ಇನ್ನೊಂದು ಆ ಕುಟುಂಬದಲ್ಲಿ ಬಂದಿರುವಂತಹ, ಇರುವ ವ್ಯಕ್ತಿಗಳಿಗೆ ಬಂದಿರುವಂತಹ ರೋಗ, ಯಾವತ್ತೂ ಬಿಡದಿರುವ ರೋಗ. ಯಾಕಂದರೆ ಗುಣಪಡಿಸೋದಕ್ಕೆ ಅವರ ಬಳಿ ಶಕ್ತಿ ಇಲ್ಲ. ಆ ರೋಗದ ನೋವಿನ ಉರಿಯಲ್ಲಿ ಆ ಕುಟುಂಬದ ಅಕ್ಕ ಅಣ್ಣರ, ಕವಿಯ ಅಕ್ಕ ಅಣ್ಣರ ಹೊಂಗನಸುಗಳು ಸುಟ್ಟು ಹೋಗಿವೆ. ಬಡತನದಲ್ಲಿ ಜನಿಸಿರಬಹುದು, ಬೀದಿಯ ಬದುಕಾಗಿರಬಹುದು, ಕನಸುಗಳು ಪ್ರತಿಯೊಬ್ಬರ ಬದುಕಿನಲ್ಲಿ ಇರ್ತದೆ. ನಾ ಹೀಗೆ ಬದುಕಬೇಕು ಅಂತ ಪ್ರತಿಯೊಬ್ಬನೂ ಕನಸನ್ನು ಕಾಣ್ತಾನೆ. ಯಾರೂ ಕೂಡ ತಾನು ಈಗಿರುವ ಸ್ಥಾನಕ್ಕಿಂತ ಕೆಳಮಟ್ಟದ ಬದುಕನ್ನು ಕಾಣಬೇಕು ಅಂತ ಕನಸು ಕಾಣೋದಿಲ್ಲ. ತಾನು ಈಗಿರುವುದಕ್ಕಿಂತ ಉತ್ತಮ ಸ್ಥಿತಿಯ ಬದುಕನ್ನೇ ಬದುಕಬೇಕು ಎನ್ನುವುದಾಗಿ ಕನಸನ್ನು ಕಾಣ್ತಾನೆ. ಹಾಗೆ ಕವಿಯ ಅಕ್ಕ ಅಣ್ಣ ಕೂಡ ಕನಸನ್ನು ಕಟ್ಟಿದ್ರು, ಹೊಂಗನಸನ್ನು ಕಟ್ಟಿದ್ರು. ಆ ಹೊಂಗನಸುಗಳು ಇವರ ಕುಟುಂಬಕ್ಕೆ ಬಿಡದೆ ಕಾಡುವಂತಹ ರೋಗದ ನೋವಿನ ಉರಿಯಲ್ಲಿ ಸುಟ್ಟು ಬೂದಿಯಾಗಿವೆ. ಅವರ ಹೊಂಗನಸುಗಳು ಶಬ್ದಗಳ, ಸುಕ್ಕುಗಟ್ಟಿದ ಶಬ್ದಗಳಾಗಿವೆ. ಅಂದರೆ ನಾನು ಕವಿತೆಯಲ್ಲಿ ಮುಂದೆ ಹೇಳ್ತಾರವರು, ಸುಕ್ಕುಗಟ್ಟಿರುವ ಶಬ್ದಗಳಾಗಿ ಒದ್ದೆಗೊಂಡು ಮೂಡುತ್ತಾವೆ ಕವಿತೆಯಲ್ಲಿ. ಒದ್ದೆಗೊಂಡು ಕಣ್ಣೀರಿನಲ್ಲಿ ತೊಯ್ದಂತಹ ಶಬ್ದಗಳವು, ಕಣ್ಣೀರಿನಲ್ಲಿ ತೊಯ್ದಿವೆ, ಸುಕ್ಕುಗಟ್ಟಿವೆ. ಅಂದರೆ ಅದರ ಅರ್ಥ ಇವರ ಬದುಕಿನಲ್ಲಿ ಯಾವುದೇ ಆಸೆಗಳು, ಭರವಸೆಗಳಿಲ್ಲ. ಅಕ್ಕ ಅಣ್ಣರ ಹೊಂಗನಸುಗಳು ಒದ್ದೆಗೊಂಡು, ಕಣ್ಣೀರಲ್ಲಿ ತೊಯ್ದು ಒದ್ದೆಗೊಂಡು ಸುಕ್ಕುಗೊಂಡು ಇವರ ಕವಿತೆಯ ರೂಪವನ್ನು ಪಡೆದುಕೊಳ್ತಾ ಇವೆ. ತಮ್ಮನ ಬತ್ತಿದ ಕಂಗಳು, ತೊನ್ನು ಹತ್ತಿದ ಬೆಳದಿಂಗಳು. ಅತ್ಯಂತ ಮಾರ್ಮಿಕವಾದಂತಹ ಪದ ಬಳಕೆ. ಬೆಳದಿಂಗಳಿಗೆ ತೊನ್ನು ಹತ್ತಿದೆ ಎನ್ನುವುದು ಕವಿಯ ಅಭಿಪ್ರಾಯವಿಲ್ಲಿ.
ಬೆಳದಿಂಗಳಿನಲ್ಲಿ ಕುಳಿತು ಊಟ ಮಾಡುವುದಿರ್ಬೋದು, ಬೆಳದಿಂಗಳನ್ನು ಆಸ್ವಾದಿಸುವುದಿರ್ಬೋದು, ಅದು ಹೊಟ್ಟೆ ತುಂಬಿದಾಗ ಅಥವಾ ಸಿರಿವಂತರಿಗೆ ಮಾತ್ರ ಸಾಧ್ಯ. ಹಾಗಾಗಿ ನಮ್ಮ ಹಿತ್ತಿಲ ಬೆಳದಿಂಗಳಿಗೆ ತೊನ್ನು ಹತ್ತಿದೆ ಅಂತ ಕವಿ ಘೋಷಣೆ ಮಾಡಿಬಿಡ್ತಾರೆ. ಯಾಕಂದರೆ ನನ್ನ ತಮ್ಮನ ಕಂಗಳು ಬತ್ತಿ ಹೋಗಿವೆ, ನನ್ನ ತಮ್ಮನ ಕಂಗಳಲ್ಲಿ ಅಳುವುದಕ್ಕೂ ನೀರಿಲ್ಲ, ನನ್ನ ಅಕ್ಕ ಅಣ್ಣರ ಹೊಂಗನಸುಗಳು ಸುಟ್ಟು ಹೋಗಿವೆ. ಇದರ ಮಧ್ಯ ಬೆಳದಿಂಗಳ ಸವಿಬೇಕೆ, ನನ್ನ ಮನೆಯ ಬೆಳದಿಂಗಳಿಗೆ ತೊನ್ನು ಹತ್ತಿದೆ. ಅಪ್ಪ ಮುಂಜಾವು ಮತ್ತು ಸಂಜೆ ಅಪ್ಪ ದುಡಿತಾನೆ, ಆದರೆ ದುಡಿಮೆಗೆ ತಕ್ಕಂತಹ ಆದಾಯ ಆತನಿಗಿಲ್ಲ. ಮುಂಜಾವು ಮತ್ತು ಸಂಜೆ, ಬೆಳಿಗ್ಗೆ ಮತ್ತು ಸಂಜೆ ಯಾವಾಗಲೂ ಶೆಟ್ಟರ ಅಂಗಡಿಯ ಬಳಿ ಹೋಗ್ತಾನೆ. ಅದನ್ನು ಹೇಗೆ ಹೇಳ್ತಾರೆ ಕೇಳಿ ಕವಿ. ಅಪ್ಪನ ಮುಂಜಾವು ಸಂಜೆ ಮೂಲಿ ಅಂಗಡಿ ಶೆಟ್ಟರ ಗಲ್ಲಾ ಪೆಟ್ಟಿಗೆಯ ಒತ್ತೆಯಾಳು, ಅಯ್ಯಗೋಳ ಹೊಲದಿ ಕಳೆ ತೆಗೆಯುತ್ತಲೇ ಕಳೆದು ಹೋಗಿದೆ ಹೆತ್ತೊಡಲಿನ ನಡುಮಧ್ಯಾಹ್ನದ ಬದುಕು. ಇಲ್ಲಿ ಅಪ್ಪ ಅಮ್ಮ ಇಬ್ಬರ ಬಗ್ಗೆಯೂ ಕೂಡ ಈ ಒಂದು ಚರಣದಲ್ಲಿ ನಮಗೆ ಕವಿ ಪರಿಚಯ ಮಾಡಿಕೊಡ್ತಾರೆ, ಎಂತಹ ದಾರುಣ ಸ್ಥಿತಿ ತನ್ನ ತಂದೆ ತಾಯಿಯದ್ದು ಅಂತ. ಅಪ್ಪ ಮುಂಜಾವು ಮತ್ತು ಸಂಜೆಯಲ್ಲಿ ಮೂಲಿ ಅಂಗಡಿ ಶೆಟ್ಟರ ಅಂಗಡಿಯಲ್ಲಿ ಗಲ್ಲಾ ಪೆಟ್ಟಿಗೆಯ ಒತ್ತೆಯಾಳು, ಅಂದ್ರೆ ಅಲ್ಲಿ ಕೆಲಸ ಮಾಡ್ತಾನಪ್ಪ. ಯಾಕೆಂದರೆ ಆ ಹೊತ್ತು ತನ್ನ ಮಕ್ಕಳ ಹೊಟ್ಟೆಯನ್ನು ತುಂಬಿಸಲಿಕ್ಕಾಗಿ ಹಿಟ್ಟನ್ನಷ್ಟು ತರಬೇಕು ಅಂತಿದ್ರೆ ಅಲ್ಲಿ ಹೋಗಲೇಬೇಕು. ಶೆಟ್ಟರ ಅಂಗಡಿಯಿಂದ ದಿನಸಿ ತರಲಿಕ್ಕಾಗಿ ಹೋದ ಅಪ್ಪ ಗಲ್ಲ ಪೆಟ್ಟಿಗೆಯ ಒತ್ತೆಯಾಳಾಗ್ತಾನೆ. ಅಂದರೆ ಅಲ್ಲೇ ಜೀತದಾಳಿನಂತೆ ಕೆಲಸ ಮಾಡ್ತಾನೆ. ಇನ್ನು ಅಮ್ಮ ಎಲ್ಲಿದ್ದಾರೆ ಕೇಳಿದ್ರೆ ಅಯ್ಯಗೋಳ ಹೊಲದಿ ಕಳೆ ತೆಗಿಲಿಕ್ಕೆ ಹೋಗ್ತಾಳೆ. ಬ್ರಾಹ್ಮಣರ ಹೊಲದಲ್ಲಿ ಕಳೆ ತೆಗಿಲಿಕ್ಕೆ ಹೋದಂಥ ಹೆತ್ತೊಡಲು ಕಳೆ ತೆಗೆಯುತ್ತಲೇ ಕಳೆದು ಹೋಗಿದೆ ನಡು ಮಧ್ಯಾಹ್ನದ ಬದುಕು. ಬೆಳಿಗ್ಗೆ ಮುಂಜಾವಿನಲ್ಲೇ ಕಳೆ ತೆಗೆಯಲು ಹೋದಂತಹ ತಾಯಿ ನಡು ಮಧ್ಯಾಹ್ನ ಕಳೆದರೂ ಕೂಡ ಇನ್ನೂ ಮನೆಗೆ ಬಂದಿಲ್ಲ. ಅಂದರೆ ಅಯ್ಯೋಳ ಹೊಲದಲ್ಲಿ ಕಳೆ ತೆಗಿತಾ ತೆಗಿತಾ ನಡು ಮಧ್ಯಾಹ್ನ ಕಳೆದು ಹೋಗಿದೆ. ಹೀಗೆ ಈ ಪದ್ಯಭಾಗದ ಒಂದನೇ ಭಾಗದಲ್ಲಿ ಎರಡು ಭಾಗ ಇದೆ, 1 ಮತ್ತು 2 ಅಂತ. ಒಂದನೇ ಭಾಗದಲ್ಲಿ ಕವಿ ತನ್ನ ಆಶಾಗೋಪುರ, ಬದುಕಿನ ಕುರಿತು ತನ್ನ ಪ್ರತಿಮೆ, ತನ್ನ ಅಲೆಮಾರಿ ಬದುಕು, ನಿರ್ಜೀವ ತುಟಿಗಳಿಂದ ಬರುವ ವೇದನೆ, ಹೃದಯದಲ್ಲಿ ಉರಿಯುತ್ತಿರುವಂತಹ ಉದ್ವೇಗದ ಕೊಳ್ಳಿ, ರೋಗದ ನೋವಿನುರಿಯಲ್ಲಿ ಸುಟ್ಟ ಅಕ್ಕ ಅಣ್ಣನ ಹೊಂಗನಸು, ಅವುಗಳು ಒದ್ದೆಗೊಂಡು ಶಬ್ದದ ರೂಪವನ್ನು ಪಡೆದಂತಹದ್ದು, ಹಿತ್ತಿಲ ಬೆಳದಿಂಗಳಿಗೆ ಹತ್ತಿರುವ ತೊನ್ನು, ಅಪ್ಪ ಅಮ್ಮ ಕಷ್ಟಪಡುವಂತಹ ರೀತಿ, ಇವುಗಳನ್ನೆಲ್ಲ ವಿವರಿಸ್ತಾರೆ. ಎರಡನೇ ಭಾಗದಲ್ಲಿ ಕವಿ ಏನು ಹೇಳ್ತಾರೆ ಎನ್ನುವುದನ್ನು ನಾವು ಮುಂದಿನ ತರಗತಿಯಲ್ಲಿ ನೋಡೋಣ.